ತುಂಬಾ ಚೆನ್ನಾಗಿದೆ ಫಿಲಿಮ್.
Super super.
ಚೆನ್ನಾಗಿ ಚೆನ್ನಾಗಿ ಸೂಪರ್ ಸೂಪರ್.
ಚೆನ್ನಾಗಿದೆ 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 ಸರ್.
ಸೂಪರ್ ಆಗಿದೆ.
ಚೆನ್ನಾಗಿದೆ. shivanna
ಭಾಳ ಸೂಪರ್ ಆಗಿದೆ ಸರ್ ಫಿಲಮ್. ನೂರು ದಿವಸ ಓಡೋದ್ರಲ್ಲಿ ಸಂದೇಶ ಏನೂ ಇಲ್ಲ, ಭಾಳ ಚೆನ್ನಾಗಿದೆ. ಹಾಂ ಸರ್, ಎಲ್ಲ ಹಾಡು ಇರ್ಬೋದು, ಬಾಕ್ಸಿಂಗ್ ಇರ್ಬೋದು ಮತ್ತು ಫ್ಯಾಮಿಲಿ ನೋಡೋಂಥದ್ದು.
ಫ್ಯಾಮಿಲಿ ಬಂದು ನೋಡಿದ್ರೆ ಆರಾಮಾಗಿ ನೋಡ್ಬೋದು. ಸೂಪರ್ ಆಗಿದೆ. ಆಕ್ಟಿಂಗ್ ಅಂತೂ ಪ್ರಭಾಸ್ ಸೂಪರ್ ಆಗಿದೆ.
ಇಲ್ಲಿ ಸೇರ್ಸೋ ಥರ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೆಕೆಂಡ್ ಹಾಫಲ್ಲಿ ಇದು ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಇದೆ. ಊರು ಬಿಟ್ಟವ್ರನ್ನೆಲ್ಲ ಒಂದು ಮಾಡಿ ಊರು ಹೆಂಗ್ ಮಾಡೋದು ಅಂತ ತೋರಿಸಿದ್ದಾರೆ ರೈತರು.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ಸೂಪರ್ ಸೂಪರ್
ಚೆನ್ನಾಗಿದೆ ಸರ್, ಸೂಪರ್.
Super super.
ಚೆನ್ನಾಗಿದೆ ಸರ್, ಕಾಮಿಡಿ ಚೆನ್ನಾಗಿದೆ.
ಮೀನಿಂಗ್ಫುಲ್ ಫಿಲ್ಮ್, ಒಳ್ಳೆ ಫಿಲ್ಮ್ ಅಲ್ಲ.
ಸೂಪರ್ ಆಗಿದೆ ಸರ್.
ಒಳ್ಳೆ ಫಿಲಿಮ್, ಅಚ್ಚುಕಟ್ಟಾಗಿ ಬಂದೆ. ಶಿವರಾಜ್ ಡಾಕ್ಟರ್ ಶಿವರಾಜ್ ಕುಮಾರ್ ಒಳ್ಳೆ ಅಭಿನಯ ಮಾಡಿದ್ದಾರೆ. ಡ್ಯಾನ್ಸರ್ ಇನ್ನೋರು prabhudeva ಕೂಡ ಒಳ್ಳೆ ಆ್ಯಕ್ಟರ್ ಮಾಡಿದ್ದಾರೆ. ಒಂದು ಎಲ್ಲರೂ ಕೌಟುಂಬಿಕವಾಗಿ ನೋಡ್ತಕ್ಕಂಥ ಫಿಲ್ಮ್ ಇದಾಗಿದೆ.